ಸ್ನೇಹಿತರೆ ನಮಸ್ಕಾರ. ಈ ಸಿನಿಮಾ ನಟಿಯರು, ಸೀರಿಯಲ್ ನಟಿಯರು ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೂ ಮತ್ತು ಅವರ ಪರ್ಸನಲ್ ಲೈಫ್ಗೂ ಅಜಗಜಾಂತರ ವ್ಯತ್ಯಾಸಗಳಿರ್ತವೆ. ಪರ್ಸನಲ್ ಲೈಫ್ನಲ್ಲಿ ಇರುವಂಥ ರೀತಿಯೇ ಬೇರೆ, ಸೀರಿಯಲಲ್ಲಿ ಇರುವಂತಹ ರೀತಿಯೇ ಬೇರೆ. ಬಟ್ ಕೆಲವು ಸಲ ಏನಾಗ್ಬಿಡುತ್ತೆ, ಈ ಸೀರಿಯಲ್ನಲ್ಲಿ ಕೆಲವೊಂದಷ್ಟು ನಟರನ್ನು ನೋಡಿ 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 ಅವರ ವ್ಯಕ್ತಿತ್ವವು ಕೂಡ ಹಾಗೆ, ರಿಯಲ್ ಲೈಫ್ನಲ್ಲೂ ಬಹುಶಃ ಅವರು ಹಾಗೆ ಇರ್ತಾರೆ ಅನ್ನುವಂಥದ್ದು ಕೆಲವರ ಭಾವನೆ. ಹಾಗಾಗಿ ಈ ನೆಗೆಟಿವ್ ರೋಲ್ನಲ್ಲಿ ಮಾಡುವಂಥವ್ರದ್ದು ಸಮಸ್ಯೆನೇ ಇದು. ಅವರನ್ನು ಹೊರಗಡೆ ಸಮಾಜನ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ನೋಡ್ತಾ ಇರುತ್ತೆ. ನೆಗೆಟಿವ್ ರೋಲ್ ಮಾಡುವಂಥವ್ರನ್ನ ನೆಗೆಟಿವ್ ಆಗಿ ನೋಡ್ತಾ ಇರುತ್ತೆ. ಓ, ಇವರು ಹಾಗಲ್ವಾ, ಇವ್ರು ಹೀಗಲ್ವಾ ಅನ್ನುವಂಥದ್ದು. ಇನ್ನು ಮೋಸ ಮಾಡೋರು ಅಥವಾ ಕಪಟತನ ಈ ರೀತಿಯಾದಂಥ ನೆಗೆಟಿವ್ ರೋಲ್ ಮಾಡಿದ್ರೆ ಮುಗೀತು ಕತೆ. ಹೊರಗಡೆನೂ ಕೂಡ ಅವರ ಮೇಲೆ ನಂಬಿಕೆನೇ ಬರೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ ಸಿಚುವೇಶನ್ಸ್. ಬಟ್ ಕೆಲವು ಸಲ ಏನಾಗುತ್ತೆ, ಸೀರಿಯಲ್ನಲ್ಲೇ ಅಥವಾ ಸಿನಿಮಾದಲ್ಲಿ ಮಾಡ್ತಿರುವಂಥ ಪಾತ್ರಕ್ಕೂ ಅವರ ನಿಜ ಜೀವನದ ಪಾತ್ರಕ್ಕೂ ಎಲ್ಲೋ ಒಂದು ಕಡೆ ಸಾಮ್ಯತೆ ಇದೆಯಲ್ಲ ಅಂತೇಳಿ ಅನಿಸುತ್ತೆ. ಅದೇ ರೀತಿ ಸಾಕಷ್ಟು ಪಾತ್ರಗಳಿದ್ದಾವೆ. ಈಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ತಗೊಳ್ಳಿ, ಅಲ್ಲಿ ಉಮಾಶ್ರೀ ಮಾಡ್ತಿರುವಂಥ ಪಾತ್ರ, ನಟಿಸ್ತಿರುವಂಥ ಪಾತ್ರ ಇದೆಯಲ್ಲ, ಇದಕ್ಕೂ ಉಮಾಶ್ರೀ ಅವರ ನಿಜ ಜೀವನಕ್ಕೂ ಎಲ್ಲೋ ಒಂದು ಕಡೆ ಸಾಮ್ಯತೆ ಇದೆ ಅಂತೇಳಿ ಅನಿಸುತ್ತೆ. ಆ ರೀತಿ ಕೆಲವು ಧಾರಾವಾಹಿಗಳಲ್ಲಿ ಕೆಲವು ಪಾತ್ರಗಳು ಬರ್ತವೆ. ಆದರೆ ವಿಶೇಷ ಏನು ಅಂತ ಹೇಳಿದ್ರೆ, ಈಗೊಬ್ಬ ಈ ತುಂಬ ಪ್ರಖ್ಯಾತಿಯನ್ನು ಪಡೆದಿರುವಂಥ ಮತ್ತು ಹಾಟ್ ಮಾಡೆಲ್ ಅಂತಲೂ ಕೂಡ ಗುರುತಿಸಿಕೊಂಡಿರುವಂತಹ ನಟಿ anvitha sagar ಅವರ ಬಾಳಲ್ಲೂ ಕೂಡ ಇದೇ ರೀತಿಯಾದಂಥ ಘಟನೆ ನಡೀತಾ ಇದೆ ಅಂತೆ. ಈಕೆ ಸೀರಿಯಲ್ನಲ್ಲಿ ನಟಿಸೋಕೆ ಬಂದರೆ ತುಂಬ ಪ್ರಬುದ್ಧವಾದಂಥ ಕಲಾವಿದೆ, ಅದ್ಭುತವಾದಂಥ ನಟಿ ಯಾರು? anvitha sagar. ಅದೇ ಮಾಡೆಲಿಂಗ್ ಅಥವಾ ಸೀರಿಯಲ್ ಬಿಟ್ಟು ರೀಲ್ಸು, ಫೋಟೋಸು ಅಂತ ಹೇಳಿ ಬಂದರೆ ಹಾಟ್ ಬ್ಯೂಟಿ. ಸಾಕಷ್ಟು ಪಡ್ಡೆ ಹುಡುಗರ ನಿದ್ದೆಯನ್ನು ಕದ್ದಿರುವಂಥ ಚೋರಿಯು ಕೂಡ ಈಕೆ. ಆದರೆ ಈಕೆಯ ವಿಚಾರದಲ್ಲಿ ಅಥವಾ ಈಕೆಯ ವೈಯಕ್ತಿಕ ಬದುಕಿನ ವಿಚಾರದಲ್ಲಿ ಒಂದಷ್ಟು ಘಟನೆಗಳು ನಡೀತಿದ್ದಾವೆ ನೋಡಿ. ಆ ಘಟನೆಗೂ ಈಕೆ ಮಾಡ್ತಿರುವಂತಹ ಅಥವಾ ನಟಿಸ್ತಿರುವಂಥ ಪಾತ್ರಕ್ಕೂ ಏನೋ ಒಂದು ಕಡೆ ಸಾಮ್ಯತೆ ಇದೆ ಅಂತ ಹೇಳ್ಬಿಟ್ಟು ಸ್ವತಃ ಈಕೆ ಮೊಟ್ಟ ಮೊದಲ ಬಾರಿಗೆ ಬಾಯ್ಬಿಟ್ಟಿದ್ದಾಳೆ. ಅಂದರೆ ನಿಜ ಜೀವನದಲ್ಲೂ ಕೂಡ ಪ್ರೀತಿಸಿ ಮೋಸ ಹೋದೆ ನಾನು ಅನ್ನುವಂಥ ರೀತಿಯಲ್ಲಿ ಅಮೃತಧಾರೆಯ ನಟಿ ಮಲ್ಲಿ ಇಲ್ಲಿ ಕೆಲವೊಂದು ವಿಚಾರಗಳನ್ನು, ತಮ್ಮ ನೋವಿನ ಅನುಭವಗಳನ್ನು ಬಿಚ್ಚಿಟ್ಟಿದ್ದಾರೆ. ಹಾಗಾದರೆ ಆಕೆ ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನೀಗಾಗಲೇ ಹೇಳಿದಂತೆ ಕೆಲವೊಂದಷ್ಟು ಸಿನಿಮಾ ಮತ್ತು ಈ ಸೀರಿಯಲ್ಗಳಲ್ಲಿ ನಟಿಸುವಂಥ ನಟಿಯರು ಅಥವಾ ನಟರ ಜೀವನದಲ್ಲಿ ಬರುವಂಥ ಪಾತ್ರಗಳು ಅಥವಾ ಒಂದಷ್ಟು ಸನ್ನಿವೇಶಗಳು ಅವರು ಮಾಡ್ತಿರುವಂಥ ಪಾತ್ರಕ್ಕೂ ಕೂಡ ಹತ್ತಿರವಾಗಿ ಬಿಡುತ್ತವೆ ಅನ್ನೋದು ಸತ್ಯ. ಪರ್ಸನಲ್ ಲೈಫ್ಗೂ ಈ ಪ್ರೊಫೆಷನಲ್ ಲೈಫ್ಗೂ ವ್ಯತ್ಯಾಸಗಳಿರ್ತವೆ ಅಂತ ಹೇಳಿ ನಾವು ಅಂದ್ಕೊಂಡ್ರೆ ಇಲ್ಲ ಅಂತಲೂ ಕೂಡ ಹೇಳುತ್ತೆ ಇವರ ಬದುಕು. ನಟರು ಸಹ ಇದರಿಂದ ಹೊರತಾಗಿಲ್ಲ. ವೈಯಕ್ತಿಕ ಜೀವನವೇ ಬೇರೆ, ಚಿತ್ರರಂಗ ಮತ್ತು ಕಿರುತೆರೆಯೇ ಬೇರೆ ಅನ್ನೋದು ಎಲ್ಲರ ಅಭಿಪ್ರಾಯ.
ಆದರೆ ನಟಿ anvitha sagar ಅವರು ನನ್ನ ಜೀವನ ಹಾಗೂ ತೆರೆಯ ಮೇಲಿನ ಪಾತ್ರ ಎರಡೂ ಕೂಡ ಒಂದೇ ಆಗೋಗಿದೆ ಅಂಥೇಳಿ ತಮ್ಮ ನೋವಿನ ಒಂದು ಅಧ್ಯಾಯವನ್ನು ತೆರೆದಿದ್ದಾರೆ. ಹೌದು, ನಾನು ವೈಯಕ್ತಿಕ ಜೀವನದಲ್ಲಿಯೂ ಕೂಡ ತುಂಬ ನೋವನ್ನು ಅನುಭವಿಸಿದ್ದೇನೆ. ಲವ್ ಲೈಫ್ ಹಾಗೂ ಬ್ರೇಕಪ್ನ ಬಗ್ಗೆ ಅನ್ವಿತಾ ಮುಕ್ತವಾಗಿ ಮಾತನಾಡ್ತಾ ಈ ವಿಚಾರವನ್ನು ಹಂಚಿಕೊಂಡಿದ್ದಾರೆ. anvitha sagar ಕನ್ನಡದ ಗಟ್ಟಿಮೇಳ ಸೀರಿಯಲ್ನ ಮೂಲಕ ಮನೆ ಮಾತಾದಂತಹ ನಟಿ ಇದೀಗ ಅಮೃತಧಾರೆ ಸೀರಿಯಲ್ನಲ್ಲಿ ಮಲ್ಲಿಯಾಗಿ ಮಿಂಚ್ತಾ ಇದ್ದಾರೆ. ಮಲ್ಲಿ ಪಾತ್ರಕ್ಕೆ ಸಂಕಷ್ಟ, ನೋವು ಎಲ್ಲವೂ ಕೂಡ ಜಾಸ್ತಿಯೇ. ನನ್ನ ಜೀವನದಲ್ಲೂ ಕೂಡ ಇದೇ ರೀತಿ ಆಗಿದೆ, ಇದೇ ಕತೆ ಆಗಿ ಹೋಗಿದೆ ಅಂತಲೂ ಕೂಡ ಅನ್ವಿತಾ ತಮ್ಮ ಮನಸ್ಸಿನ ಮಾತನ್ನ ಹಂಚಿಕೊಳ್ತಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂತಹ ಅಮೃತಧಾರೆ ಈಗ ರೋಚಕ ತಿರುವನ್ನು ಪಡೆದುಕೊಳ್ತಾ ಇದೆ. ಮಲ್ಲಿ ಈಗ ಸೀರಿಯಲ್ನಲ್ಲಿ ಕೋಟ್ಯಾಧಿಪತಿ ಮತ್ತು ಅಪಾರ ಆಸ್ತಿಯ ಒಡತಿ. ಆದರೆ ನೋವುಗಳಿಂದಲೇ ಕುಸಿದಿರುವಂತಹ ಪಾತ್ರ ಮಲ್ಲಿಯದ್ದು. ಆ ಪಾತ್ರದಷ್ಟೇ ನೋವು ನನ್ನದು ಕೂಡ, ನನ್ನ ನಿಜ ಜೀವನದಲ್ಲೂ ಕೂಡ ಅನುಭವಿಸಿದ್ದೇನೆ ಅಂಥೇಳಿ anvitha sagar ಮನಬಿಚ್ಚಿ ಮಾತನಾಡಿದ್ದಾರೆ. ಇತ್ತೀಚೆಗೆ ತಮ್ಮ ಇಂಟರ್ವ್ಯೂನಲ್ಲಿ ಈ ವಿಚಾರವನ್ನು ಹೇಳಿದ್ದಾರೆ. ವೈಯಕ್ತಿಕ ಜೀವನ ಮತ್ತು ಲವ್ ಬ್ರೇಕಪ್ನ ಬಗ್ಗೆ ಮೌನವನ್ನು ಮುರಿದಿದ್ದಾರೆ. ನನ್ನ ನಿಜ ಜೀವನದಲ್ಲೂ ಕೂಡ ಮಲ್ಲಿಯ ರೀತಿಯಲ್ಲೇ ಇದ್ದೀನಿ. ನಾನು ಲವ್ ಮಾಡಿದ್ದೆ, ಆದರೆ ಈಗ ಎಲ್ಲವೂ ಕೂಡ ಹೋಗಿದೆ. ಈಗ ಸಂತೋಷ ಹೌದು ಅಲ್ವೋ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಲೈಫ್ ಹೋಗ್ತಿದೆ ಅಷ್ಟೇ. ನಾನು ಲವ್ ಮಾಡ್ತಿದ್ದಂಥ ಹುಡುಗನಿಂದ ದೊಡ್ಡದೇನು ನಾನು ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಅವನು ಹೆಚ್ಚು ದುಡ್ಡು ಮಾಡಬೇಕು ಅಂತಲೂ ಕೂಡ ಇರಲಿಲ್ಲ. ಒಳ್ಳೊಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗಬೇಕು ಅಂತಲೂ ಕೂಡ ಹೇಳಿರಲಿಲ್ಲ. ಇಂಟರ್ನ್ಯಾಷನಲ್ ಟೂರ್ ಮಾಡಬೇಕು ಅಂತಲೂ ಕೂಡ ನಾನೇನೋ ಆಸೆ ಪಟ್ಟಿರಲಿಲ್ಲ. ರಸ್ತೆ ಬದಿಯ ತಳ್ಳುವ ಗಾಡಿಯಲ್ಲಿ ಏನು ಕೊಡಿಸಿದ್ರು ಸಾಕು ಅಂತಿದ್ದೆ. ಅಷ್ಟೊಂದು ಸಿಂಪಲ್ ಆಗಿರೋದಕ್ಕೆ ಆಸೆ ಪಡೋಳು ನಾನು. ಆದರೆ ನನ್ನ ನಿಜ ಜೀವನದಲ್ಲಿ ನಡೆದಿದ್ದೆಲ್ಲವೂ ಕೂಡ ಮೋಸವೇ, ತುಂಬ ಅನ್ಯಾಯ ಆಗಿದೆ ಅಂತಲೂ ಕೂಡ ನೋವಿನಿಂದ ಹೇಳಿಕೊಡ್ತಾರೆ anvitha sagar. ನಾನು ಪ್ರೀತಿಸಿದವರಿಂದ ನಿರೀಕ್ಷೆ ಮಾಡಿದ್ದರಲ್ಲಿ ಸ್ವಲ್ಪನಾದರೂ ಕೂಡ ಸಿಗಬೇಕು. ಸಿಗದೇ ಇದ್ದಾಗ ತುಂಬ ಹರ್ಟ್ ಆಗ್ತಿದೆ. ನನಗೂ ಕೂಡ ಅದೇ ರೀತಿ ಆಗಿದೆ. ನಮ್ಮ ಜೀವನದ ಭಾಗವಾಗಿರುವಂತಹ ನನಗೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಬೇರೆ ಫ್ರೆಂಡ್ಸ್ ಬರೋದೇ ಬೇಡ ಅಂತೇನೂ ಅಲ್ಲ, ಆದರೆ ನನ್ನ ಪ್ರಿಫರೆನ್ಸನ್ನು ಕೊಡಲೇಬೇಕಲ್ವ. ಅದು ಬಿಟ್ಟು ನನ್ನನ್ನು ನೆಗ್ಲೆಕ್ಟ್ ಮಾಡಿದರೆ ಮನಸ್ಸಿಗೆ ತುಂಬ ನೋವಾಗ್ತದೆ. ನನ್ನ ಲೈಫ್ನಲ್ಲೂ ಕೂಡ ಅದೇ ಆಗಿದೆ ಅಂತಲೂ ಕೂಡ ತಮ್ಮ ಬೇಸರವನ್ನು ಹೊರಗಡೆ ಹಾಕ್ತಾರೆ. ಇನ್ನು ಅಮೃತಧಾರೆ ಸೀರಿಯಲ್ನಲ್ಲಿ ದಿನಕ್ಕೊಂದು ರೋಚಕ ತಿರುವುಗಳನ್ನು ಪಡೆದುಕೊಳ್ತಾ ಇದೆ. ಹಳ್ಳಿಯಿಂದ ಬಂದಂತಹ ಮುಗ್ಧ ಹುಡುಗಿಯಾಗಿದ್ದಂಥ ಮಲ್ಲಿ ಅವರ ಪಾತ್ರಕ್ಕೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರಲಾಗಿದೆ. ಮಲ್ಲಿ ಈಗ ಸೀರಿಯಲ್ನಲ್ಲಿ ಕೋಟ್ಯಾಧಿಪತಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಸೀರಿಯಲ್ ಯಾವ ರೀತಿ ತಿರುವನ್ನು ಪಡೆಯುತ್ತೆ ಗೊತ್ತಿಲ್ಲ. ಆದರೆ ಇದೇ ರೀತಿಯಾದಂಥ ತಿರುವು ಇವರ ಬದುಕಿನಲ್ಲೂ ಕೂಡ ಪ್ರತಿಯೊಂದು ಘಟನೆಯಲ್ಲೂ ಕೂಡ ನಡೀತಾ ಇರುವುದು ಮಾತ್ರ ವಿಸ್ಮಯ ಅಂತಲೇ ಹೇಳ್ಬೋದು. ಅದ್ಭುತವಾದಂತಹ ಕಲೆ, ಅದ್ಭುತವಾದಂತಹ ಸಂಪಾದನೆ, ಅದ್ಭುತವಾದಂತಹ ಶಕ್ತಿ ಎಲ್ಲವೂ ಕೂಡ ಇರುವಂಥ ಸಂದರ್ಭದಲ್ಲಿ ಸವಾಲುಗಳು ಮಾತ್ರ ಕಡಿಮೆ ಆಗಿಲ್ಲ ಅನ್ನೋದು 100ಕ್ಕೆ 100 ಸತ್ಯ. ಇಲ್ಲಿ anvitha sagar ಅವರು ಕೂಡ ಇದೇ ವಿಚಾರವನ್ನು ಹೇಳ್ತಾರೆ. ಅಂದರೆ anvitha sagar ಅವರ ಮಾತಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅವ್ರು ಪ್ರೀತಿಸ್ತಿದ್ದಂಥ ಹುಡುಗ ಯಾವುದೇ ರೀತಿಯಾಗಿ ಸಮಯವನ್ನು ಕೊಡ್ತಿರ್ಲಿಲ್ಲ.
ಪ್ರಿಫರೆನ್ಸನ್ನು ಕೊಡ್ತಿರ್ಲಿಲ್ಲ. ಬೇರೆಯವರ ಮುಂದೆ ಈಕೆಯನ್ನು ಸ್ವಲ್ಪ ಡಿಗ್ರೇಡ್ ಮಾಡಿ ನೋಡ್ತಾ ಇದ್ದ. ಈಕೆಗೆ ಕೊಡಬೇಕಾದಂಥ ಇಂಪಾರ್ಟೆನ್ಸನ್ನು ಕೂಡ ಕೊಟ್ಟಿಲ್ಲ ಆತ. ಜೊತೆಗೆ ಕೆಲವು ಕಡೆ ಆತ ಬೇಸರವನ್ನು ಮಾಡಿದ್ದಾನೆ. ಅಂದರೆ ಕೆಲವೊಂದು ವಿಚಾರಗಳಲ್ಲಿ ಈಕೆಯನ್ನು ನೆಗ್ಲೆಕ್ಟ್ ಮಾಡೋದ್ರ ಜೊತೆಗೆ ಈಕೆಗೆ ಬೇಸರ ಆಗೋ ರೀತಿಯೂ ಕೂಡ ನಡೆದುಕೊಂಡಿದ್ದಾನೆ ಅನ್ನೋದನ್ನು ಇವರು ಓಪನ್ ಆಗಿ ಹೇಳ್ತಾರೆ. ಅಂದರೆ ಸಹಜವಾಗಿ ಈಗ ಪ್ರೀತಿಸುವಂಥ ಹುಡುಗನಿಂದ ಕೆಲವೊಂದಷ್ಟು ನಿರೀಕ್ಷೆಗಳು ಇರೋದು ಸ್ವಾಭಾವಿಕ. ಈಗ ಯಾರೇ ಆಗಲಿ, ಯಾವುದೇ ಪ್ರೀತಿಸುವಂಥ ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ಹುಡುಗ ಹುಡುಗಿಯಿಂದ, ಹುಡುಗಿ ಹುಡುಗನಿಂದ ಒಂದಷ್ಟು ನಿರೀಕ್ಷೆಗಳನ್ನು ಇಟ್ಟಿರ್ತಾರೆ, ನಂಬಿಕೆಗೆ ಅರ್ಹವಾಗುವಂಥ ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಇಲ್ಲಿ ಆ ರೀತಿ ಆಗಲಿಲ್ಲ. ಇವರ ಪ್ರೀತಿಗೂ ಕೂಡ ಮೋಸವಾಯಿತು, ಇವರ ನಂಬಿಕೆಗೂ ಕೂಡ ಮೋಸ ಹೋಯಿತು. ಜೊತೆಗೆ ಪ್ರಮುಖವಾಗಿ ಇವರ ಸಮಯವೂ ಕೂಡ ವ್ಯರ್ಥವಾಯಿತು. ಪ್ರೀತಿ ಅನ್ನುವಂಥ ಭಾವನೆಯು ಕೂಡ ಒಂದು ರೀತಿಯಲ್ಲಿ ಸತ್ತೋಯಿತು. ಅಲ್ಲಿಗೆ ಭಾವನಾತ್ಮಕವಾಗಿ ಮತ್ತು ದೈಹಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಇದು ಪರಿಣಾಮ ಬೀರಿದ್ದು ಯಾರ ಮೇಲೆ ಅಂತೇಳಿ ಕೇಳಿದ್ರೆ ನಟಿ anvitha sagar ಮೇಲೆ ಅನ್ನೋದು ಮಾತ್ರ ಸತ್ಯ. ಹೀಗಾಗಿನೇ ಅನ್ವಿತಾ ಇವತ್ತಿಗೂ ಕೂಡ ಈ ಪ್ರೀತಿ ಮತ್ತು ಈ ತನ್ನ ಪಾತ್ರ ಎಲ್ಲದರ ಬಗ್ಗೆನೂ ಕೂಡ ಮನಬಿಚ್ಚಿ ಮಾತನಾಡಿ ಬೇಸರವನ್ನು ಹೊರಗಡೆ ಹಾಕಿರೋದು. ಒಟ್ಟಿನಲ್ಲಿ ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, ಅಮೃತಧಾರೆಯ ಈ ಮಲ್ಲಿ ಬಾಳಲು ಕೂಡ ಆಟ ಆಡಿದಂತಹ ಹುಡುಗನಿಗೆ ನಿಮ್ಮ ಸಲಹೆ ಏನು, ನಿಮ್ಮ ಸೂಚನೆ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.